ನಮಸ್ಕಾರ ಆಚಾರ್ಯಜಿ. ವೇದಗಳಲ್ಲಿ ಕರ್ಮಕಾಂಡ ಭಾಗದ ಪ್ರಸ್ತುತತೆ ಏನು? ಯಾಕಂದ್ರೆ ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ವೇದಗಳ ಆ ಬೃಹತ್ ಗಾತ್ರ ನೋಡಿದಾಗ ಉಪನಿಷತ್ತುಗಳನ್ನೇ ಮರೆತು ಬಿಡುವ ಹೆಚ್ಚಿನ ಸಾಧ್ಯತೆ ಇರುತ್ತಲ್ವಾ? ವೇದಗಳ ಹೆಚ್ಚಿನ ಭಾಗವನ್ನು ಉಪನಿಷತ್ತಲ್ಲದ ವಿಷಯಗಳಿಂದ ತುಂಬಿ ಉಪನಿಷತ್ತುಗಳಿಗೆ ಮಾತ್ರ ಕಡಿಮೆ ಪ್ರಾಶಸ್ತ್ಯ ಸಿಗುವಂತೆ ಯಾಕೆ ವಿನ್ಯಾಸ ಮಾಡಲಾಯಿತು?
ವಿಷಯ ಏನಂದ್ರೆ, ಈ ಒಟ್ಟು ವೇದಗಳ ಸಂಗ್ರಹವನ್ನು ಆ ಸಂಕಲನಕಾರರ ಪ್ರಾಮಾಣಿಕತೆಗೆ ಒಂದು ಸಾಕ್ಷಿ ಅಂತ ಹೇಳಬಹುದು. ಆಕಾಶದಿಂದ ಬಿತ್ತು ಅಂತ ಅವರೇನು ನಮಗೆ ಸುಳ್ಳು ಹೇಳಲಿಲ್ಲ. ಅವರು ಬರೀ ಫೈನಲ್ ಪ್ರಾಡಕ್ಟ್ ಅನ್ನಷ್ಟೇ ತಂದು ನಿಮ್ಮ ಕೈಗಿಡುತ್ತಿಲ್ಲ, ಅದರ ಹಿಂದಿರೋ ಇಡೀ ಪ್ರಕ್ರಿಯೆಯನ್ನು ನಿಮ್ಮ ಮುಂದೆ ತೆರೆದಿಡುತ್ತಿದ್ದಾರೆ. ನಿಮಗೆ ಬರೀ ಉಪನಿಷತ್ತುಗಳನ್ನಷ್ಟೇ ನೀಡಿದ್ರೆ ನೀವು ಅದನ್ನ ನೋಡಿ ದಂಗಾಗಿ ಹೋಗ್ತಿದ್ರಿ. ಅಬ್ಬಾ, ಇಷ್ಟೊಂದೆಲ್ಲ ಇದೆಯಾ ಇದರಲ್ಲಿ, ಇದೆಲ್ಲ ಎಲ್ಲಿಂದ ಬಂತು ಅಂತ ಕೇಳೋವಷ್ಟು ಕೀಳರಿಮೆ ನಿಮ್ಮಲ್ಲಿ ಮೂಡೋಕೆ ಶುರುವಾಗತ್ತೆ. ಆಗ ನಿಮಗೆ ಉಪನಿಷತ್ತುಗಳೊಂದಿಗೆ ನೇರ ಸಂಬಂಧವನ್ನು ಬೆಳೆಸೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಇದಷ್ಟೇ ಅಲ್ಲ, ಯಾವ ಎತ್ತರವನ್ನು ಉಪನಿಷತ್ತುಗಳು ತಲುಪಿವೆಯೋ ಆ ಎತ್ತರವನ್ನು ತಲುಪೋಕೆ ನನ್ನಿಂದ ಸಾಧ್ಯವಿಲ್ಲ ಅನ್ನುವಂತಹ ತೀವ್ರ ಭಾವನೆ ನಿಮ್ಮಲ್ಲಿ ಮೂಡಿಬಿಡುತ್ತಿತ್ತು. ಆದರೆ ವೇದಗಳ ಇಡೀ ಸ್ವರೂಪವನ್ನು ನೋಡಿದಾಗ ಅಲ್ಲಿ ತುಂಬ ಮಾನವೀಯವಾದ ಅಂಶಗಳು ಕಾಣಿಸುತ್ತವೆ. ನೋಡಿ, ವೇದಗಳು ಅಪೌರುಷೇಯ ಅಂದ್ರೆ ಮನುಷ್ಯ ನಿರ್ಮಿತವಲ್ಲ ಅನ್ನೋದು ನನಗೆ ಗೊತ್ತು. ಆದ್ರೂ ಕೂಡ ನಾನು ಇದನ್ನ ಹೇಳ್ತಾ ಇದ್ದೀನಿ. ಆದರೆ ನೀವು ಆ ಸಂಕಲನಕಾರರ ಪ್ರಾಮಾಣಿಕತೆಯನ್ನ ನೋಡಿ, ಅವರು ಏನನ್ನೂ ಮುಚ್ಚಿಡಲಿಲ್ಲ. ನೋಡಿ, ಪೂರ್ಣ ಪ್ರಕ್ರಿಯೆ ಹೀಗಿದೆ, ಇದೇ ಜ್ಞಾನದ ಭಂಡಾರ ಅಂತ ಹೇಳಿ ಎಲ್ಲವನ್ನೂ ನಿಮ್ಮ ಮುಂದೆ ತೆರೆದಿಟ್ಟರು. ಇದು ಹೇಗಿದೆ ಅಂದ್ರೆ, ನಿಮ್ಮ ತಾತ ಅಜ್ಜಿ ಬರೀ ತಮ್ಮ ವೈಭವದ ಕಥೆಗಳನ್ನಷ್ಟೇ ಹೇಳದೆ ಅವರ ಸಂಕಷ್ಟಗಳನ್ನ, ಸೋಲುಗಳನ್ನ ಮತ್ತು ತಪ್ಪುಗಳನ್ನೆಲ್ಲ ಹೇಳಿದಂತಿದೆ.
ಮತ್ತು ಆ ಸರಣಿ ಸೋಲುಗಳನ್ನು, ನೋವುಗಳನ್ನು, ಸಂಕಷ್ಟಗಳನ್ನು ಎಲ್ಲವನ್ನೂ ಅನುಭವಿಸಿದ ನಂತರ ನಾವು ಹೇಗೆ ಯಶಸ್ವಿಯಾದ್ವಿ ಅಂತ ಹಿರಿಯರು ಹೇಳ್ತಿರ್ತಾರಲ್ವಾ, ಹಾಗಿದೆ ಇದು. ಅದಕ್ಕಾಗಿಯೇ ನಾನು ಹೇಳೋದೇನೆಂದ್ರೆ, ಈ ಬೃಹತ್ ಸಂಕಲನವನ್ನು ನೋಡಿದಾಗ ನೆನಪಾಗೋ ಮೊದಲ ಶಬ್ದ ಅಂದ್ರೆ ಪ್ರಾಮಾಣಿಕತೆ. ಎಷ್ಟೋ ವಿಷಯಗಳನ್ನು ಅವರು ಮುಚ್ಚಿಡಬಹುದಿತ್ತಲ್ವಾ? ಸುಲಭವಾಗಿ ಮುಚ್ಚಿಡಬಹುದಿತ್ತು. ಅದೆಲ್ಲವನ್ನೂ ಕೊಡುವ ಅಗತ್ಯವೇ ಇರಲಿಲ್ಲ ಅವರಿಗೆ. ಬರೀ ಆಯ್ದ ಭಾಗಗಳನ್ನು, ಅತ್ಯುತ್ತಮವಾದ ಸಾರವನ್ನಷ್ಟೇ ಕೊಟ್ಟಿದ್ದರೆ ವೇದಗಳ ಮಹಿಮೆ ಇನ್ನೂ ಹೆಚ್ಚಾಗ್ತಾ ಇತ್ತು. ನೋಡಿ, ವೇದಗಳು ಎಷ್ಟು ಚೊಕ್ಕವಾಗಿವೆ, ಎಷ್ಟು ಅದ್ಭುತವಾಗಿವೆ. ನೋಡಿ ನೋಡಿ, ವೇದಗಳನ್ನು ಸಂಕ್ಷಿಪ್ತವಾಗಿಯೂ ನಿಖರವಾಗಿಯೂ ಇರುವ ಶಾಸ್ತ್ರಗಳು, ಆದರೆ ಅತ್ಯುನ್ನತ ಜ್ಞಾನವನ್ನು ಒಳಗೊಂಡಿವೆ ಅಂತ ನೀವೇ ಹೊಗಳ್ತಾ ಇದ್ರಿ. ಇನ್ನೊಂದು ವಿಷಯ ನೆನಪಿಡಿ, ಬರೀ ಉಪನಿಷತ್ತುಗಳಲ್ಲಿ ಮಾತ್ರ ಜ್ಞಾನವಿದೆ, ಬಾಕಿಯದೆಲ್ಲ ಕಸ ಅಂತೇನೂ ಇಲ್ಲ. ನೀವು ದೇವಿ ಸೂಕ್ತ ಅಥವಾ ನಾಸದೀಯ ಸೂಕ್ತಗಳನ್ನು ಓದಿದರೆ ಮುಂದೆ ಬರಲಿರುವ ಮಹಾನ್ ಜ್ಞಾನದ ಕುರುಹುಗಳನ್ನು ನೀವು ಅಲ್ಲಿಯೇ ಕಾಣಬಹುದು. ಹಾಗಾಗಿ ಇದೊಂದು ಸಹಜವಾದ ಬೆಳವಣಿಗೆ. ಕರ್ಮಕಾಂಡವೆಲ್ಲ ಕಸ, ಉಪನಿಷತ್ತುಗಳೇ ಶ್ರೇಷ್ಠ ಅನ್ನೋ ರೀತಿಯಲ್ಲಿ ನಾವು ವಿಭಾಗ ಮಾಡಕ್ಕಾಗಲ್ಲ. ನಿಜ ಹೇಳಬೇಕಂದ್ರೆ ಆರಂಭದ ಉಪನಿಷತ್ತುಗಳು ಅಷ್ಟು ಸಂಕ್ಷಿಪ್ತವಾಗಿಲ್ಲ. ನೀವು ಛಾಂದೋಗ್ಯ ಅಥವಾ ಬೃಹದಾರಣ್ಯಕ ಉಪನಿಷತ್ತುಗಳನ್ನು ನೋಡಿದ್ರೆ ಅವು ತುಂಬ ಬೃಹತ್ತಾಗಿವೆ. ನಂತರ ಬಂದ ಉಪನಿಷತ್ತುಗಳಂತೆ ಅವುಗಳನ್ನು ಅಷ್ಟೊಂದು ಸೋಸಿ ಸೋಸಿ ತೆಗೆದಿಲ್ಲ. ಹಳೆಯ ಉಪನಿಷತ್ತುಗಳಲ್ಲಿ ಬಹಳಷ್ಟು ವಿಷಯಗಳಿವೆ. ಅವುಗಳನ್ನು ನೀವು ವೇದಾಂತದ ಉಳಿದ ಭಾಗಗಳಿಗೆ ಸರಿಸಾಟಿಯಲ್ಲ ಅಥವಾ ಅಷ್ಟೊಂದು ಮಹತ್ವ ಇಲ್ಲ ಅಂತ ಹೇಳಬಹುದು. ನೀವು ಛಾಂದೋಗ್ಯ ಉಪನಿಷತ್ತನ್ನು ತೆಗೆದುಕೊಂಡು ಅದನ್ನು ಅಷ್ಟಾವಕ್ರ ಗೀತೆ ಅಥವಾ ಭಗವದ್ಗೀತೆಯ ಜೊತೆಗೆ ಹೋಲಿಸಿದರೆ ಛಾಂದೋಗ್ಯ ಅವುಗಳ ಮುಂದೆ ಏನೂ ಅಲ್ಲ ಅನ್ನಿಸಬಹುದು. ಆದರೂ ಕೂಡ ಅದನ್ನೆಲ್ಲ ಹಾಗೆಯೇ ನಿಮ್ಮ ಮುಂದೆ ಇಡಲಾಗಿದೆ. ಅಲ್ಲಿ ಯಾವುದನ್ನೂ ಮುಚ್ಚಿಟ್ಟಿಲ್ಲ, ಯಾವುದಕ್ಕೂ ನಾಚಿಕೆಪಟ್ಟಿಲ್ಲ. ಇರುವುದನ್ನು ತಂದು ನಿಮ್ಮೆದುರು ಇಡಲಾಗಿದೆ. ಯಾಕಂದ್ರೆ ಅದು ಮನುಷ್ಯನ ವಿಕಾಸದ ಹಾದಿ. ಸೋಲು ಗೆಲುವುಗಳ ಮೂಲಕವೇ ಅದ್ಭುತವಾದ ಸಂಗತಿಯೊಂದು.
ಹೊರಹೊಮ್ಮುತ್ತದೆ ಅನ್ನೋದಕ್ಕೆ ವೇದಗಳೇ ಸಾಕ್ಷಿ. ಎಷ್ಟೋ ಸಲ ವೇದಗಳು ತಾವು ಎಡವಿದ್ದನ್ನು ಸ್ಪಷ್ಟವಾಗಿ ನಿಮಗೆ ತಿಳಿಸುತ್ತವೆ. ಅದರಲ್ಲಿ ಏನೂ ತಪ್ಪಿಲ್ಲ. ನಿಮ್ಮ ಮೇಲಿನ ಒಂದು ವಿಶ್ವಾಸಕ್ಕಾಗಿ ಇದೆಲ್ಲವನ್ನೂ ನಿಮಗೆ ನೀಡಲಾಗಿದೆ. ಈ ಜ್ಞಾನ ಸಂಪತ್ತನ್ನು ವಂಶಪಾರಂಪರ್ಯವಾಗಿ ಪಡೆದವರು ಸಾಮಾನ್ಯ ಬುದ್ಧಿಮತ್ತೆ ಮತ್ತು ವಿವೇಕವನ್ನು ಹೊಂದಿರ್ತಾರೆ ಅನ್ನೋದು ನಂಬಿಕೆಯ ವಿಷಯ. ಅಂದ್ರೆ ಉಪಯುಕ್ತವಾದ ಕಾಲಾತೀತವಾದ ಸಂಗತಿಯನ್ನು ಕಾಲಬದ್ಧವಾದ ಮತ್ತು ಕೇವಲ ತಯಾರಿ ಹಂತದ ವಿಷಯಗಳಿಂದ ಬೇರ್ಪಡಿಸಿಕೊಳ್ಳುವ ಸಾಮರ್ಥ್ಯ ನಿಮ್ಮಲ್ಲಿರುತ್ತೆ ಅನ್ನೋ ನಂಬಿಕೆ. ನೀವು ಅಥರ್ವ ವೇದವನ್ನು ನೋಡಿ, ಕೆಲವರಂತೂ ಇದನ್ನು ವೇದಾಂತಲೂ ಹೇಳಲ್ಲ. ಅವರ ಪ್ರಕಾರ ವೇದಗಳು ನಾಲ್ಕಲ್ಲ, ಮೂರು. ಇದರಲ್ಲಿ ಎಂತೆಂಥ ವಿಷಯಗಳಿವೆ ಅಂತಂದ್ರೆ ಅವುಗಳನ್ನು ನೋಡಿದ ಮೇಲೆ ಹೇಗೆ ಇದನ್ನು ಜ್ಞಾನ ಸಂಪತ್ತು ಅಂತ ಕರಿಬೇಕು ಅಂತ ಅನ್ನಿಸಬಹುದು. ಅದರಲ್ಲಿ ಎಷ್ಟೋ ಮೂಢನಂಬಿಕೆ ಎನ್ನಿಸುವಂತಹ ವಿಷಯಗಳೂ ಇವೆ. ಅದೇ ಅಥರ್ವ ವೇದದಲ್ಲಿ ನೀವು ಅದ್ಭುತ ಅಂತ ಕರೆಯಬಹುದಾದ ಉಪನಿಷತ್ತುಗಳು ಕೂಡ ಇವೆ. ಸಂಕಲನಕಾರರಿಗೆ ಯಾವ ವಿಷಯಗಳು ಉಪನಿಷತ್ತಿನ ಮಟ್ಟಕ್ಕೆ ಇಲ್ಲವೋ ಅವುಗಳನ್ನು ಕೈಬಿಡುವ ಸ್ವಾತಂತ್ರ್ಯವಿತ್ತು. ಆದರೆ ಅವರು ಯಾವುದನ್ನೂ ಬಿಡಲಿಲ್ಲ. ನೀವು ಪ್ರೀತಿಸುವವರಿಂದ ಏನನ್ನಾದರೂ ಮುಚ್ಚಿಡ್ತೀರಾ? ಆ ಋಷಿಗಳು ನಮ್ಮನ್ನು ಪ್ರೀತಿಸಿದರು. ಹಾಗಾಗಿಯೇ ಅವರು ಯಾವುದನ್ನೂ ನಮ್ಮಿಂದ ಮುಚ್ಚಿಡದೆ ಇಡೀ ಜ್ಞಾನ ಭಂಡಾರವನ್ನು ನಮಗೆ ನೀಡಿದರು. ನಾವು ಅಚ್ಚುಕಟ್ಟಾದ ಫ್ಯಾಮಿಲಿ ಫೋಟೋಗಳಿರುವ ಆಲ್ಬಮ್ ಮಾತ್ರ ನಿಮಗೆ ನೀಡ್ತಿಲ್ಲ. ಬದಲಾಗಿ ಮನೆಯಲ್ಲಿರುವ ಸಣ್ಣ ಪುಟ್ಟ ಜಗಳಗಳು, ಗಾಸಿಪ್ಗಳು, ಸಣ್ಣತನಗಳು ಎಲ್ಲವನ್ನೂ ನಿಮ್ಮ ಮುಂದೆ ಇಡ್ತೀನಿ ಅಂದ್ರು. ಖಾಸಗಿ ವಿಚಾರಗಳಿದ್ರೂ ಕೂಡ. ನೀವು ಎಲ್ಲವನ್ನೂ ತಿಳಿಯಲು ಅರ್ಹರು. ಮಾಹಿತಿಯನ್ನು ಪಡೆಯುವ ಹಕ್ಕು ನಿಮಗಿದೆ. ಈಗ ಎಲ್ಲವೂ ನಿಮ್ಮ ಮುಂದಿದೆ. ಅದರಲ್ಲಿ ಯಾವುದನ್ನ ತಗೋಬೇಕು ಮತ್ತು ಯಾವುದನ್ನ ಗೌರವಯುತವಾಗಿ ಮ್ಯೂಸಿಯಂನಲ್ಲಿ ಇಡಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. ಈ ಕಾಲದಲ್ಲಿ ಯೋಗ್ಯವಾದುದು ಯಾವುದು ಮತ್ತು ಕೇವಲ ಇತಿಹಾಸದ ಭಾಗವಾಗಿರುವುದು ಯಾವುದು ಅನ್ನೋದನ್ನು ನೀವು ತಿಳ್ಕೋಬೇಕಾಗತ್ತೆ.
ನಮಗೆ ನಿಮ್ಮ ಮೇಲೆ ಆ ನಂಬಿಕೆ ಇದೆ ಅಂತ ಋಷಿಗಳು ಹೇಳ್ತಿದ್ದಾರೆ. ಕಾಲಕ್ಕೆ ತಕ್ಕಂತೆ ಯಾವುದು ಬೇಕು, ಯಾವುದು ಬೇಡ ಅಂತ ಆರಿಸಿಕೊಳ್ಳುವ ವಿವೇಕ ನಿಮಗಿದೆ ಅಂತ ಋಷಿಗಳಿಗೆ ನಂಬಿಕೆ ಇದೆ. ಆದ್ರೂ ಕೂಡ ಅದು ಉಪಯುಕ್ತವೇ. ಯಾಕಂದ್ರೆ ಹಣ್ಣು ಹೇಗೆ ಬಂತು ಅನ್ನೋ ಸಂಪೂರ್ಣ ಪ್ರಕ್ರಿಯೆಯನ್ನ ನೀವು ತಿಳ್ಕೋಬೇಕು. ಹಣ್ಣು ಆಕಾಶದಿಂದ ಉದರಲ್ಲ. ನಾವು ನಿನಗೆ ಹಣ್ಣು ಬಿಡುವವರೆಗಿನ ಸಂಪೂರ್ಣ ಪ್ರಕ್ರಿಯೆಯನ್ನೇ ಕಲಿಸುತ್ತಿದ್ದೇವೆ. ವೇದಗಳು ಬರೀ ಹಣ್ಣಲ್ಲ, ವೇದಗಳು ಹಣ್ಣು ರೂಪುಗೊಳ್ಳುವ ಸಂಪೂರ್ಣ ಪ್ರಕ್ರಿಯೆ. ಅದನ್ನೇ ನಾವು ನಿಮ್ಮೆದುರು ಇಡ್ತಾ ಇದ್ದೀವಿ.